ನಮಸ್ಕಾರ ಪ್ರಜಾ ರಾಜ್ಯ ಸ್ವಾಗತ ನಾನು ರಾಮ್ಗೌಡ ಪಾಟೀಲ್ ನಮ್ಮ ಹೋರಾಟ ಬಹಿರಂಗವಾಗಿ ಹೇಳಿಕ್ಕಾಗುವರ್ಗ ಎಲ್ಲಾ ಚುನಾವಣೆ ಗೆಲ್ಲಕ್ಕೆ ನಿಲ್ತಾರೆ ಯಾರು ಸೋಲ್ವ ನಮ್ಮ ಹೋರಾಟ ಬಹಿರಂಗವಾಗಿ ಹೇಳಿಕ್ಕಾಗವರ್ಗ ಎಲ್ಲ ಚುನಾವಣೆ ಗೆಲ್ಲಲಿಕ್ಕೆ ನಿಲ್ತಾರೆ ಯಾರು ಸೋಲಕ್ಕೆ ಪಕ್ಷಕ್ಕೆ ಅವರಿಗೆ ನಮಗೆಲ್ಲ ಒಂದು ವಿಷಯ ಬಹುದಿನಗಳ ದಾಖಲೆ ಮುಗಿದಿದ್ದಾರೆ ಒಳ್ಳೆಯದು ಯಾಕಂದರೆ ಅವರು ಬರಲಿಕ್ಕೆ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ ಹೋರಾಟ ಮಾಡಿದ್ದಾರೆ ಸೊ ಒಂದು ಸ್ಥಾನಕ್ಕೆ ಬಂದಿದ್ದಾರೆ ಪ್ರಜ್ಞೆಗಳನ್ನು ಸಲ್ಲಿಸ್ತಾರೆ ಸಾಕಷ್ಟು ಜನ ಇನ್ನೂ ಅವರೇ ಎರಡು ವರ್ಷ ಮುಂದುವರಿಬೇಕಂದ್ರೆ ತಾವು ಕೂಡ ಮಾತಾಡಬೇಕು ಐದು ವರ್ಷ ಅಂತ ಎಲ್ಲ ಇದೆ ಅವ್ರಿಗೆ ಇರ್ದು ಐದು ವರ್ಷ ಅಂತ ಸೊ ಸುಮಾರು ವಾರ್ದು ಆಗಿದ್ದಾರೆ ಒಳ್ಳೇದಂತ ನಾನು ಹೇಳಿದ್ದೀನಿ ಅವರು ಹೇಳಿದ್ದಾರೆ ಸ್ವಂತ ಎಕಡೆ ಅದು ವಿಷಯ ಕೂಡ ಅವರು ಹೇಳಿದ್ದಾರೆ ಸೊ ಆದರೆ ಒಳ್ಳೇದಂತ ನಮ್ಮ ಹಬ್ಬ ಆದರೆ

ಅಲ್ಲಿ ಒಬ್ಬರಾದ ರಾಜಲ್ಲ ಅವ್ರು ಮಾತಾಡುವಂಥ ಸರ್ ಏನಾದರೂ ಸಿದ್ಧರಾಮಯ್ಯನ ಬದಲಾವಣೆ ಮಾಡಿದರೆ ಕಾಂಗ್ರೆಸ್ ಪಕ್ಷಕ್ಕೆ ಪರಿಣಾಮ ಬೀರುತ್ತೆ ಏನೋ ಮಾಡ್ತೀವಿ ನೋಡೋ ಅದ್ರ ಬಗ್ಗೆ ಸಮಯ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡಿ ಈಗ ಅಂತ ಸಂದರ್ಭ ಬಂದಿಲ್ಲ ಇನ್ನೂ ಅವರೇ ಇರ್ತಾರೆ ನೋಡೋಣ ಸೊಳ್ಳಾಡಿ ಸಲಾಖೆ ಬಗ್ಗೆ ಈಗಲ್ಲಿ ತನಿಖೆ ನಡೆದಿದೆ ಎಲ್ಲ ಎರಡು ತಂಡದ ಅರೆಸ್ಟ್ ಮಾಡಿದರೆ ಕೇಸ್ ದಾಖಲೆ ಆಗಿದೆ ಸೊ ಸರಿಯಾಗಿ ತನಿಖೆ ನಡೀತಾ ಆಗಿದೆ ಸರ್ ಅದಕ್ಕೆ ಸೌದಿ ಅವರ ವಿಷಯದಲ್ಲಿ ಹಲ್ಲೆ ಆಗಿದೆ ಯೂನಿಯನ್ ಲೀಡರ್ ಮೇಲೆ ಯೂನಿಯನ್ ಲೀಡರ್ ಮೇಲೆ ಹಲ್ಲೆ ಆಗಿದೆ ನೋಡ್ಬೇಕಲ್ಲ ಪೊಲೀಸ್ ತನಿಖೆ ಆದಾಗ ಗೊತ್ತಾಗೋದಿಲ್ಲ ಯಾರು ಏನಂತ ತನಿಖೆ ಆಗಲಿಲ್ಲ ಅಮ್ಮ ಅಪ್ಪ ನೋಡೋರ ಯಾರು ಅಂತ ಗೊತ್ತಾಗುತ್ತಲ್ಲ ಸರ್ ಈಗ ಪ್ರಮುಖವಾಗಿ ಮೊದಲನೇ ಮಹಾ ಮಹಾಯುದ್ಧ ಆಗಿದೆ ಅದರಲ್ಲಿ ಕೆ ಬಿ ಗೆದ್ದಿದ್ದೀವಿ ನಾವು ಎರಡನೇ ಯುದ್ಧ ಗ್ರಾಮ ಪಂಚಾಯಿತಿ ಇದೆ ಮೂರನೇ ಯುದ್ಧ ತಮ್ಮ ಸ್ವಲ್ಪ ಸೋಮ ಮುಗಿಯುತ್ತೆ ಅಂತ ಹೇಳ್ತಾರೆ ಅಭಿಷ್ಕತ್ತೀವಿ ಎಲ್ಲರೂ ಏನ ಮತ್ತು ಎಲ್ಲರೂ ಗೆಲ್ಲಾಕ ಬರ್ತಾರೆ ಸೋಲಕ್ಕ ಯಾರು ಬರ್ತಾರೆ ನಿಲ್ಲವರು ಅವ್ರ ಜೊತೆ ಇದ್ದವರು ಗೆಲ್ಲಕ್ಕೆ ಅಂತ ಬರ್ತಾರೆ ಅದಿನ್ನು ಭಾಳ ದೂರ ಇದೆ ನೋಡೋಣ ನಮ್ಮ ಹೋರಾಟ ಬಹಿರಂಗವಾಗಿ ಹೇಳಲಿಕ್ಕೆ ಆಗೋದು ಎಲ್ಲ ಚುನಾವಣೆ ಗೆಲ್ಲಕ್ಕೆ ನಿಲ್ತಾರೆ ಯಾರು ಸೌಲಕ್ಕೆ ನಿಲ್ರ ಇಪ್ಪತ್ತೆಂಟು ಬಂದಾಗ ನೋಡೋಣ